ರಾಷ್ಟ್ರೀಯ ಹೆದ್ದಾರಿ 169 ಮುರತ್ತಂಗಡಿ ಇರುವತ್ತೂರು ಜಂಕ್ಷನ್ ಸರ್ವಿಸ್ ರೋಡ್ನಲ್ಲಿ ಬಾಯಿ ತೆರೆದಿದೆ ಮೃತ್ಯುಕೂಪ. ಸಾಣೂರು ಬಿಕರ್ನಕಟ್ಟೆ ರಾಷ್ಟ್ರೀಯ ಹೆದ್ದಾರಿ 169 ಮುರತ್ತಂಗಡಿ ಇರುವತ್ತೂರು ಜಂಕ್ಷನ್ ಸರ್ವಿಸ್ ರೋಡ್ ಬದಿಯಲ್ಲಿ ಕಾಂಕ್ರೀಟ್ ಮೋರಿ ಕೆಲಸವನ್ನು ಸಂಪೂರ್ಣಗೊಳಿಸದೇ ಇರುವುದರಿಂದ ಮೃತ್ಯುಕೂಪವೊಂದು ಬಾಯಿ ತೆರೆದುಕೊಂಡು ಅಪಾಯಕ್ಕೆ ಆಹ್ವಾನ ನೀಡುತ್ತಿದೆ. ಬಸ್ಸಿನಿಂದ ಇಳಿದು ಬೆಳಿಗ್ಗೆ ಮತ್ತು ಸಂಜೆ ನೂರಾರು ವಿದ್ಯಾರ್ಥಿಗಳು ಸಾಣೂರು ಸರ್ಕಾರಿ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ವಿದ್ಯಾಲಯಕ್ಕೆ ಈ ರಸ್ತೆಯಲ್ಲಿ ಸಂಚರಿಸುತ್ತಿದ್ದು, ಮಳೆ ನೀರು ರಸ್ತೆಯ ಮೇಲೆ ಹರಿಯುವ ಸಂದರ್ಭದಲ್ಲಿ ತಿಳಿಯದೆ ತೆರೆದಿರುವ ಮೋರಿಗೆ ಕಾಲು ಬಿದ್ದರೆ ಅಪಾಯ ಖಚಿತ. ಈಗಾಗಲೇ ಹಲವಾರು ವಾಹನಗಳು ಸಣ್ಣಪುಟ್ಟ ಅಪಘಾತಗಳಿಂದ ಪಾರಾಗಿವೆ. ಕಳೆದ ಐದಾರು ದಿನಗಳಿಂದ ಸುರಿಯುತ್ತಿರುವ ನಿರಂತರ ಮಳೆಗೆ ಇನ್ನಷ್ಟು ಮಳೆ ನೀರು ಹರಿದು ಮೋರಿಯ ಭಾಗ ಕುಸಿಯುವ ಅಪಾಯದಲ್ಲಿದೆ. ಈಗಾಗಲೇ ಹಲವಾರು ಬಾರಿ ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ ಮತ್ತು ದಿಲೀಪ್ ಬಿಲ್ಡ್ಕಾನ್ ಸಂಸ್ಥೆಯ ಗುತ್ತಿಗೆದಾರರಿಗೆ ಗಮನಕ್ಕೆ ತಂದರೂ ನಿರ್ಲಕ್ಷ್ಯ ಧೋರಣೆಯನ್ನು ತಳೆದಿದ್ದಾರೆ.
ಮರಣಿ ಬರ್ಸ ಸುರುವಾಯಿನ ಹಿಡ್ದು ಸ್ಟಾರ್ಟಿಂಗ್ ಹಿಡ್ದು ಇಂಚೇ ಮೂಲ ಉಂಡತೆ ಮೂಲ ಅವೈಜ್ಞಾನಿಕ ಪಂಡ ಅಕಲು ಆ ರೀತಿ ಅವೈಜ್ಞಾನಿಕವಾದ ಕೆಲಸ ಸುರುಡ್ದಿಂಚಿ ಮಲ್ದೇರು. ಮೂಲು ಸಾರ್ವಜನಿಕರು ಊರ್ದಕಲು ತುಂಬ ಸರಿ ಅಕ್ಲೆನ ಗಮನಕ್ಕಂತೇರು ಪೊಂಜೋನಕಲು ಪೂರ ಬತ್ತದ ಪೂರ ಪ್ರತಿಭಟನೆ ಪೂರ ಆತಂಡು. ಆಂಡಲ ಅಕಲು ಜನಕುಲು ಬತ್ತದ ಪ್ರತಿಭಟನೆ ಅಕಲ್ನ ಗಮನ ಕನನಾಗ ಬತ್ತದ ಒಂಚೂರು ಚೂರು ಕಣ್ಣೊರೆಸುನ ತಂತ್ರ ಮಲ್ತದ ಒಂಚೂರು ಚೂರು ಮಲ್ತು ಪೋಪೇರು. ಶಾಶ್ವತವಾದ ಪರಿಹಾರ ಒವ್ಲ ಮಲ್ದುಜೇರು. ಮೂಲು ನೀರು ಪೂರ ಒಂದು ಕೆರೆತ ಲೆಕ್ಕ ಆತಿ ನಾವೇನು ನೀರು ಉಂತಂದಿ ಲೆಕ್ಕ ಮೇರೆ ಸ್ಥಳೀಯ ಮೇರೆ ಗೋಪಾಲಣ್ಣೆ ಆರ್ನ ಬೇರೆ ಪೂರ ಆಯ್ನಾತು ಬೇಗ ಶೀಘ್ರವಾದ ಬಕ್.
ಒಂದು ಸಾರ್ವಜನಿಕ ರಸ್ತೆ ನೆಟೆ ಕಮ್ಮಿ ಇಲ್ಲ ಕತ್ತಲೆ ಪೂರ್ಣಾಗ 100-150 ಜನ ಅಂಚಿ ಇಂಚಿ ಪೋವೊಂದುಲ್ಲೇರು. ಇಂಚಿದ ಇಲ್ಲದಾಗಲೇ ಪೂರ ಒಂದೇ ತಾದಿ ಆ ರೋಡುಗು ಪೋಂಡ ಎದಾಗ ವೆಹಿಕಲ್ ಬರ್ಪುಂಡು ಗೊತ್ತಾಪುಜಿ. ಕನದೆ ನೆಟೆ ತೊಂದರೆ ಆಪುಂಡು ಎಂಕ್ಲೆಗ್ ಬಾರಿ ಅರ್ಧಂಬರ್ಧ ಬೇಲೆ ಮಲ್ತದು ಬುಡ್ದು ಪೋತುನು ಉನೇನು ಕರೆಕ್ಟ್ ಬೇಲೆ ಮಲ್ದಿಜೇರು. ನೆಟೆ ಜೋಕುಲು.